ಜೇನುನೊಣಗಳಲ್ಲಿ ಮೂರು ಜಾತಿ ಇರುತ್ತೆ. ಒಂದು ರಾಣಿ ಜೇನು, ಡ್ರೋನ್ ಮತ್ತು ಕೆಲಸಗಾರ ಜೇನು ಅಂತ. ರಾಣಿ ಜೇನು ಮತ್ತೆ ಕೆಲಸಗಾರ ಜೇನು ಹೆಣ್ಣು ಜೇನಾಗಿರುತ್ತೆ. ರಾಣಿ ಜೇನು ಫಲವತ್ತಾದ ಹೆಣ್ಣಾಗಿರುತ್ತೆ ಮತ್ತು ಕೆಲಸಗಾರ ಬಂಜೆ ಹೆಣ್ಣಾಗಿರುತ್ತೆ. ಡ್ರೋನ್ ಜೇನು ಫಲವತ್ತಾದ ಗಂಡು ಜೇನಾಗಿರುತ್ತೆ. ಈ ಫಲವತ್ತಾದ ಹೆಣ್ಣು ಜೇನು ಸಂತಾನೋತ್ಪತ್ತಿಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಡ್ರೋನ್ ಜೇನು ಇದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಈ ಕೆಲಸಗಾರ ಜೇನು ಯಾವುದೇ ರೀತಿಯ ಸಂತಾನೋತ್ಪತ್ತಿ ಮಾಡುವುದಿಲ್ಲ. ಹಾಗಾಗಿ ಇವಾಗ ಒಂದು ಕುಟುಂಬ ಅಂತಂದ್ರೆ ನಮಗೆ ಒಂದು ರಾಣಿ ಜೇನ್ ಬೇಕು, ಮತ್ತೆ ಡ್ರೋನ್ ಇರಬೇಕು, ಮತ್ತೆ ಕೆಲಸಗಾರ ಜೇನ್ಗಳು ಇರಬೇಕು. ಇವಾಗ ನಾವು ರಾಣಿ ಜೇನನ್ನ ಕಂಡುಹಿಡಿಯೋದು ಹೇಗೆ, ಹೆಂಗೆ ಅಂತ ಅಂದ್ರೆ, ಈ ಹೊಟ್ಟೆ ಭಾಗ ಏನಿರುತ್ತೆ, ಕೆಳಭಾಗ ಇರುತ್ತೆ ಅಲ್ಲ, ಅದು ಈ ರೆಕ್ಕೆಯಿಂದ ಕೆಳಗಡೆ ಇರುತ್ತೆ ರಾಣಿ ಜೇನಿಗೆ ಮಾತ್ರ, ಅದು ಉದ್ದ ಇರುತ್ತೆ. ಡ್ರೋನ್ ಜೇನ್ಗಳಲ್ಲಿ ಈ ರೀತಿ ರೌಂಡ್ ಆಗಿರುತ್ತೆ, ಅಂದ್ರೆ ಬ್ಲಂಟ್ ಆಗಿರುತ್ತೆ, ಕಟ್ ಆಗಿರುತ್ತೆ. ಈ ಕೆಲಸಗಾರ ಜೇನು ರೆಕ್ಕೆ ಮತ್ತೆ ಹೊಟ್ಟೆಯ ಕೆಳಭಾಗ ಏನಿರುತ್ತೆ ಅದು ಒಂದೇ ಸಮವಾಗಿರುತ್ತೆ. ಈ ರೀತಿ ನಾವು ರಾಣಿ ಜೇನ್ ಯಾವುದು, ಕೆಲಸಗಾರ ಜೇನ್ ಯಾವುದು, ಡ್ರೋನ್ ಜೇನ್ ಯಾವುದು ಅಂತ ಕಂಡುಹಿಡಿಬಹುದು. ಮತ್ತೆ ಇನ್ನೊಂದೇನು ಅಂದ್ರೆ, ರಾಣಿ ಜೇನು ಮತ್ತು ಕೆಲಸಗಾರ ಜೇನಿನ ಕಣ್ಣುಗಳು ಈ ರೀತಿ ಸಪರೇಟ್ ಆಗಿರುತ್ತೆ. ಅಂದ್ರೆ ಮಧ್ಯದಲ್ಲಿ ಜಾಗ ಇರುತ್ತೆ, ಎರಡು ಕಣ್ಣುಗಳು ಸಪರೇಟ್ ಇರುತ್ತೆ. ಡ್ರೋನ್ ಜೇನುಗಳು ಎರಡು ಕಣ್ಣುಗಳು ಕೂಡ್ಕೊಂಡಿರುತ್ತೆ. ಈ ನಾವು ಇದರಿಂದ ನಾವು ಯಾವ್ಯಾವ್ದು ರಾಣಿ ಜೇನು, ಡ್ರೋನ್ ಜೇನು ಯಾವುದು ಅಂತ ಕಂಡುಹಿಡಿಬಹುದು. ಆಮೇಲೆ ಕೆಲಸಗಾರ ಜೇನಲ್ಲಿ ಪರಾಗಬುಟ್ಟಿ ಇರುತ್ತೆ. ಅಂದ್ರೆ ಈ ಏನು ಮಕರಂದಗಳನ್ನ, ಪರಾಗಗಳನ್ನ ಏನ್ ಕಲೆಕ್ಟ್ ಮಾಡ್ತವೆ ಜೇನುಗಳು ಹೋಗ್ಬಿಟ್ಟು, ಅದು ಕೆಲಸಗಾರ ಜೇನಿಗೆ ಇರುತ್ತೆ. ಈ ಎರಡು ಜೇನುಗಳಲ್ಲಿ ಆ ಪರಾಗಬುಟ್ಟಿ ಇರೋದಿಲ್ಲ. ಇದು ಜೇನಿನ ನೃತ್ಯ ಇರುತ್ತೆ, ಬಿ ಡ್ಯಾನ್ಸ್ ಅಂತ ಕರಿತೀವಿ. ತುಂಬಾ ತರದ ಡ್ಯಾನ್ಸ್ ಗಳಿರುತ್ತೆ. ಮೇನ್ ಆಗಿ ನಾವು ಎರಡು ಡ್ಯಾನ್ಸ್ ಹೇಳ್ತೀವಿ. ಒಂದು ರೌಂಡ್ ಡ್ಯಾನ್ಸ್ ಅಂತೀವಿ, ಒಂದು ವ್ಯಾಗಲ್ ಡ್ಯಾನ್ಸ್ ಅಂತ ಹೇಳ್ತೀವಿ. ಈ ಎರಡು ಡ್ಯಾನ್ಸ್ ನಾವು ಏನಕ್ಕೆ ನೋಡ್ತೀವಿ ಅಂತಂದ್ರೆ, ಅದ್ರದ್ದು ಆಹಾರ ಎಲ್ಲಿದೆ, ಎಷ್ಟು ಹತ್ರದಲ್ಲಿದೆ, ಎಷ್ಟು ಪ್ರಮಾಣದಲ್ಲಿದೆ, ಅದ್ರ ಕ್ವಾಲಿಟಿ ಹೆಂಗಿದೆ ಅಂತ ತಿಳಿಸೋದಕ್ಕೆ ಹೇಳ್ತೀವಿ. ಅದು ವ್ಯಾಗಲ್ ಡ್ಯಾನ್ಸ್ ಅಂತ. ಡ್ಯಾನ್ಸ್ ಅಲ್ಲಿ ಏನ್ ಮಾಡುತ್ತೆ ಅಂದ್ರೆ, ಜೇನುನೊಣಗಳು ಈ ತರ ಶೇಕ್ ಮಾಡ್ಬಿಟ್ಟು ಎಂಟು ಆಕೃತಿಯಲ್ಲಿ ಅದು ಓಡಾಟ ಮಾಡುತ್ತೆ. ಈ ರೀತಿ ಇಲ್ಲಿ ಶೇಕ್ ಮಾಡುತ್ತೆ, ಎಂಟು ಆಕಾರದಲ್ಲಿ ಮಾಡುತ್ತೆ. ರೌಂಡ್ ಡ್ಯಾನ್ಸ್ ಯಾವಾಗ ಮಾಡುತ್ತೆ ಅಂತಂದ್ರೆ, ಆಹಾರ 100 ಮೀಟರ್ ಇಂದ ಒಳಗಡೆ ಇದ್ದಾಗ, ಹತ್ರದಲ್ಲಿದ್ದಾಗ ಅದು ರೌಂಡ್ ಡ್ಯಾನ್ಸ್ ಅನ್ನ ಮಾಡುತ್ತೆ. ವ್ಯಾಗಲ್ ಡ್ಯಾನ್ಸ್ ಯಾವಾಗ ಮಾಡುತ್ತೆ ಅಂದ್ರೆ, 100 ಮೀಟರ್ ಇಂದ ಆಚೆ ಆಹಾರ ಇತ್ತು ಅಂದ್ರೆ, ಆಮೇಲೆ ಜಾಸ್ತಿ ಆಹಾರ ಇತ್ತು ಅಂತಂದ್ರೆ ಅವಾಗ ಈ ರೀತಿಯಾದ ಡ್ಯಾನ್ಸ್ ಅನ್ನ ಮಾಡುತ್ತೆ. ಪರಾಗಸ್ಪರ್ಶ ಅಂದ್ರೆ ಪಾಲಿನೇಷನ್ ಗೆ ಹೆಲ್ಪ್ ಮಾಡುತ್ತೆ. ಯಾವ್ಯಾವ ಬೆಳೆಗಳಲ್ಲಿ ಅಂದ್ರೆ, ಮೇಜರ್ ಆಗಿ ಎಲ್ಲಾ ಬೆಳೆಗಳಲ್ಲೂ ಹೆಲ್ಪ್ ಮಾಡುತ್ತೆ. ಇಲ್ಲಿ ನಾವು ಲಿಸ್ಟ್ ಮಾಡಿರೋದು ಈ ಹಳ್ಳಿಗೆ ನೋಡ್ಕೊಂಡು ಶುಂಠಿ, ತೆಂಗು, ಟೊಮೆಟೊ, ಹೂಕೋಸು, ಎಲೆಕೋಸು, ಇನ್ನ ಸೂರ್ಯಕಾಂತಿ ಬೆಳ್ದಿಲ್ಲ, ಬಟ್ ಬೆಳೆದ್ರೆ ತುಂಬಾ ಒಳ್ಳೇದು, ತುಂಬಾ ಚೆನ್ನಾಗಿ ಪರಾಗಸ್ಪರ್ಶ ಆಗುತ್ತೆ. ಈ ಕೆಳಗಡೆ ಎಲ್ಲ ತರಕಾರಿ, ಹೂವುಗಳಲ್ಲಿ ಪರಾಗಸ್ಪರ್ಶನ ಮಾಡುತ್ತೆ. ಜೊತೆಗೆ ಬೇರೆ ಉತ್ಪನ್ನಗಳು, ಪಾಲಿನೇಷನ್ ಪರಾಗಸ್ಪರ್ಶನ ಬಿಟ್ಟು ಬೇರೆದಕ್ಕೆ ಏನ್ ಹೆಲ್ಪ್ ಮಾಡುತ್ತೆ ಅಂದ್ರೆ ಜೇನುತುಪ್ಪ. ನೀವೆಲ್ಲ ಜೇನುತುಪ್ಪನ ನೋಡಿರ್ತೀರಾ, ಬಳಸಿರ್ತೀರಾ, ಅದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಆಮೇಲೆ ಜೇನು ಪರಾಗದ ಮಾತ್ರೆ, ಪೋಲನ್ ಟ್ಯಾಬ್ಲೆಟ್ಸ್ ಅಂತ ಕರಿತೀವಿ. ಈ ಹೊರ ದೇಶಗಳಲ್ಲಿ ಎಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಶಕ್ತಿ ಬರೋದಕ್ಕೋಸ್ಕರ ಈ ಪೋಲನ್ ಮಾತ್ರೆಗಳನ್ನ ಬಳಸ್ತಾರೆ. ನೆಕ್ಸ್ಟ್ ರಾಜಶಾಹಿ ಮತ್ತು ಜೇನು ಮೇಣ. ಇದು ಜೇನು ಮೇಣ ಅನ್ನೋದು ಬೀ ವ್ಯಾಕ್ಸ್ ಅಂತ ಕರಿತೀವಿ. ಇದನ್ನ ಕಾಸ್ಮೆಟಿಕ್ಸ್ ಗೆ ಯೂಸ್ ಮಾಡ್ತಾರೆ. ನೀವು ಇದು ನಮ್ಮ ಕಾಲೇಜ್, ನಮ್ಮ ಸೀನಿಯರ್ಸ್ ಮಾಡಿರೋದು ಇದು. ಪರ್ಫ್ಯೂಮ್, ಸೆಂಟ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ತರ ಬಿ ವ್ಯಾಕ್ಸ್ ಇಂದ ಮಾಡಿರೋದು ಇದು. ಇದು ಯಾವುದೇ ರೀತಿಯ ಅಲರ್ಜಿ ಆಗೋದಿಲ್ಲ, ಅಂದ್ರೆ ಬೇರೆ ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ. ನಮ್ದು ಕಾಲೇಜಿಂದ ಮಾಡಿರೋದು ನೋಡಿ. ಇದು ನಮ್ಮ ಕಾಲೇಜಲ್ಲೇ ಮಾಡಿರೋದು. ನೆಕ್ಸ್ಟ್ ಜೇನು ವಿಷ. ಜೇನು ವಿಷ ಅಂದ್ರೆ ಬಿ ವೆನಮ್ ಅಂತ ಕರಿತೀವಿ. ಈ ಆರ್ಥರೈಟಿಸ್, ಜಾಯಿಂಟ್ ಪೇನ್ ಎಲ್ಲ ಇರುತ್ತೆ ಅಲ್ಲ, ಆವಾಗ ಅದು ಜೇನು ವಿಷಯದನ್ನ ನಾವು ಅದ್ರದ್ದು ಟ್ರೀಟ್ಮೆಂಟ್ ಕೊಡ್ತಾರೆ. ಅದನ್ನ ಚುಚ್ಚಿದ್ರೆ, ಅದು ಸ್ಟಿಂಗ್ ಮಾಡಿದ್ರೆ ನಮಗೆ ಏನ್ ಮಾಡುತ್ತೆ, ಆ ಪೇನ್ ಎಲ್ಲ ಕಡಿಮೆ ಆಗುತ್ತೆ.
ಮೊದಲನೇದಾಗಿ ಇದು ಅಡಿ ಪೆಟ್ಟಿಗೆ, ಅಡಿ ಹಲಗೆ ಅಂತ. ಇದರಲ್ಲಿ ಬಂದು ಜೇನುಗಳು ಬಂದು ಕುತ್ಕೊಂಡು ಇದರ ಒಳಗಿಂದ ಪೆಟ್ಟಿಗೆ ಒಳಗೆ ಹೋಗ್ಬೋದು. ಇದು ಮುಖ್ಯ ದ್ವಾರ ಅಂತ. ಇದರಲ್ಲಿ ಎರಡು ರೀತಿ ಇರುತ್ತೆ. ಬೇಸಿಗೆ ಕಾಲದಲ್ಲಿ ನೀವು ದೊಡ್ಡ, ಸ್ವಲ್ಪ ಜಾಸ್ತಿ ಜಾಗ ಇರೋದನ್ನ ಮುಂದ್ಗಡೆ ಇಟ್ಕೊಂಡು ದೊಡ್ಡ ಗ್ಯಾಪ್ ಕ್ರಿಯೇಟ್ ಮಾಡಿ ಅದರಲ್ಲಿ ಒಳಗೆ ಹೋಗೋ ತರ ಮಾಡ್ಬೋದು. ಅದೇ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಅದೇ ಗ್ಯಾಪ್ ನ ಸಣ್ಣ ಒಂದು 5 ಸೆಂಟಿಮೀಟರ್ ಆಗುವಷ್ಟು ಮಾಡ್ಕೊಂಡು ಇಟ್ರೆ ಜಾಗ ಕಡಿಮೆ ಆಗುತ್ತೆ, ಶಾಖ ಜಾಸ್ತಿ ಆಗುತ್ತೆ ಪೆಟ್ಟಿಗೆಯಲ್ಲಿ. ಅವಾಗ ಅವುಗಳಿಗೆ ಬದುಕಲಿಕ್ಕೆ ಸುಲಭ ಆಗುತ್ತೆ. ಇದರ ಮೇಲೆ ಬಂದು ಸಂತಾನ ಪೆಟ್ಟಿಗೆ ಅಂತ ಇಡ್ತೇವೆ. ಇದು ಸಂತಾನ ಪೆಟ್ಟಿಗೆ ಅಂತ. ಇದರಲ್ಲಿ 8 ಹಲಗೆಗಳನ್ನ ಇಟ್ಟಿರ್ತಾರೆ. ಈ ತರ ಫ್ರೇಮ್ಸ್ ನ ಇಟ್ಟಿರ್ತಾರೆ. ಇದಕ್ಕೆ ನೀವು ಫೌಂಡೇಶನ್ ಶೀಟ್ ಅಂತ ಬರುತ್ತೆ, ಅದನ್ನ ಕಟ್ಕೊಂಡು ಇದ್ರ ಒಳಗೆ ಈ ತರ ಕೂರಿಸಿದಾಗ ಜೇನುನೊಣಗಳು ಬಂದು ಇದರಲ್ಲಿ ಮೊಟ್ಟೆ ಇಡ್ತವೆ. ಮೊಟ್ಟೆ ಇಟ್ಟು ಮರಿ ಮಾಡ್ತವೆ. ಈ ಕೆಳಗಿನ ಲೇಯರ್ ಅಲ್ಲಿ ಮೊಟ್ಟೆ ಮತ್ತೆ ಮರಿ ಮಾಡೋದು ಅಷ್ಟೇ ಕಾರ್ಯ ಅವುಗಳದ್ದು. ಈ ಲೇಯರ್ ಅಲ್ಲಿ ನೀವು ರಾಣಿನ ಬಿಡ್ಬೇಕಾಗುತ್ತೆ. ರಾಣಿಗೆ ಒಂದು ಕೇಜ್ ಅಂತ ಸಿಗುತ್ತೆ. ಅದ್ರ ಒಳಗೆ ರಾಣಿನ ಹಾಕ್ಬಿಟ್ಟು ಇದ್ರೊಳಗೆ ಇಟ್ರೆ ಇದ್ರೊಳಗೆ ಸಂತಾನೋತ್ಪತ್ತಿ ಕ್ರಿಯೆ ನಡೀತಾ ಇರುತ್ತೆ. ಇದ್ರಲ್ಲಿರೋ ಜೇನ್ನ ತೆಗೆಯೋ ಹಾಗಿಲ್ಲ. ಇದು ಅವುಗಳ ಬಳಕೆಗೆ ಆಗಿರೋ ಜೇನು. ಇದ್ರ ಮೇಲೆ ಸೇಮ್ ಇದೇ ತರ, ಬಟ್ ಸ್ವಲ್ಪ ಸಣ್ಣ ಸೈಜ್ ಅಲ್ಲಿ ಜೇನು ಕೋಣೆ ಅಂತ ಬರುತ್ತೆ. ಆ ಜೇನು ಕೋಣೆಯಲ್ಲಿ ಸಂಗ್ರಹ ಆಗಿರೋ ಜೇನ ನಾವು ಯೂಸ್ ಮಾಡ್ಕೋಬಹುದು. ಸೇಮ್ ಇದೇ ತರ ಇರುತ್ತೆ. 8 ಫ್ರೇಮ್ಸ್ ಗಳಿರ್ತವೆ. ಇದ್ರಲ್ಲಿ ಅವುಗಳು ಗೂಡು ಕಟ್ಕೊಂಡು ಅದರಲ್ಲಿ ಜೇನು ಶೇಖರಣೆ ಮಾಡ್ತವೆ. ಇದ್ರ ಮೇಲೆ ನಾವು ಒಂದು ಲೇಯರ್ ಹಾಕ್ತೇವೆ. ಈ ಲೇಯರ್ ಹೇಗೆ ಅಂತ ಅಂದ್ರೆ, ಕೆಳಗಿರೋ ರಾಣಿ ಮೇಲ್ಗಡೆ ಹೋಗ್ಬಾರ್ದು. ಮೇಲ್ಗಡೆ ಹೋಗಿ ಮೊಟ್ಟೆ ಇಟ್ಟರೆ ನಮ್ಗೆ ಅದನ್ನು ಬಳಕೆ ಮಾಡಕ್ಕಾಗಲ್ಲ. ಸೊ ಕೆಳಗಡೆನೆ ಉಳಿಬೇಕು ಅಂತ ಇದ್ರ ಮೇಲೆ ಒಂದು ಲೇಯರ್ ಹಾಕ್ತೇವೆ. ಅದರಲ್ಲಿ ಕೆಲಸಗಾರರು ಮತ್ತೆ ಡ್ರೋನ್ಗಳು ಮೇಲೆ ಹೋಗ್ಬೋದು. ಆದ್ರೆ ರಾಣಿ ಇಲ್ಲೇ ಉಳ್ಕೊಳ್ಳೋ ತರ ಒಂದು ಲೇಯರ್ ಹಾಕ್ಬಿಟ್ಟು ಇದ್ರ ಮೇಲೆ ಸೇಮ್ ಇದೇ ತರದ್ದು ಇನ್ನೊಂದು ಪೆಟ್ಟಿಗೆ ಇಡ್ತೇವೆ. ಅದರಲ್ಲಿ ಜೇನು ಶೇಖರಣೆ ಆಗುತ್ತೆ.
ಈ ಸಂತಾನೋತ್ಪತ್ತಿ ಪೆಟ್ಟಿಗೆ, ಅದ್ರ ಮೇಲೆ ಜೇನು ಪೆಟ್ಟಿಗೆ, ಅದ್ರ ಮೇಲೆ ಮುಚ್ಚಳನ ಹಾಕ್ತೇವೆ. ಈ ಮುಚ್ಚಳ ಹಾಕೋಕೆ ರೀಸನ್ ಅಂತ ಅಂದ್ರೆ ನೆರಳು, ಮಳೆಗಾಳಿಯಿಂದ ರಕ್ಷಣೆ, ಮತ್ತೆ ಅವುಗಳಿಗೆ ಒಳಗೆ ಹೊರಗೆ ಹೋಗ್ಲಿಕ್ಕೂ ಇದು ಒಂದೇ ತೂತ ಇರೋದು. ಜೊತೆಗೆ ಮಳೆಗಾಳಿ ಏನಾದ್ರು ಬಂದ್ರೆ ಪ್ರೊಟೆಕ್ಷನ್ ಇರ್ಲಿ ಅಂತ ಇದು ಮೆಟಲ್ ಇಂದ ಮಾಡಿರ್ತಾರೆ. ಈ ಮೇಲಿನ ಭಾಗ ಅಷ್ಟೇ, ಉಳಿದಿದ್ದೆಲ್ಲ ಮರದಿಂದ ಮಾಡಿರ್ತಾರೆ. ಬ್ಲೂ ಕಲರ್ ಯಾಕಿರುತ್ತೆ ಎಲ್ಲ ಪೆಟ್ಟಿಗೆ ಅಂತ ನೀವು ಕೇಳ್ಬೋದು. ಜೇನುಗಳಿಗೆ ಕಾಣಿಸುವಂತ ಕೆಲವು ಕಲರ್ಸ್, ಅವುಗಳ ಕಲರ್ ಬ್ಲೈಂಡ್ ಇರ್ತವೆ. ಸೊ ಕೆಲವು ಕಲರ್ಸ್ ಅಲ್ಲಿ ಬಿಳಿ ಬಣ್ಣ, ಬ್ಲೂ ಬಣ್ಣ ಕೆಲವು. ಸೊ ನಮ್ಮ ಯೂನಿವರ್ಸಿಟಿ ಅವರು ಬ್ಲೂ ಕಲರ್ ನ ಚೂಸ್ ಮಾಡ್ಕೊಂಡು ಪೆಟ್ಟಿಗೆಗಳಿಗೆ ಬ್ಲೂ ಬಣ್ಣ ಕೊಟ್ಟಿದ್ದಾರೆ. ಸೊ ಇದರ ಎರಡು ಚೇಂಬರ್ ಇರ್ತವೆ. ಕೆಳಗಡೆ ಒಂದು ಅಡಿ ಪೆಟ್ಟಿಗೆ, ಅದಕ್ಕೊಂದು ಮುಖ್ಯ ದ್ವಾರ. ಮುಖ್ಯ ದ್ವಾರದ ಮುಖಾಂತರ ಜೇನುನೊಣಗಳು ಎಲ್ಲಿಂದ ಎಲ್ಲ ಸುಮಾರು 1.5 ಕಿಲೋಮೀಟರ್ ಅಷ್ಟು ಅವುಗಳು ಯೂಶುವಲಿ ಹೋಗೋದು. ಅದಕ್ಕಿಂತ ಜಾಸ್ತಿನೂ ಹೋಗ್ತವೆ, 5 ಕಿಲೋಮೀಟರ್ ಅಷ್ಟು ಹೋಗ್ಬೋದು. ಬಟ್ ಜಾಸ್ತಿ ದೂರ ಹೋದಷ್ಟು ಅವುಗಳಿಗೆ ಶಕ್ತಿ ಕಡಿಮೆ ಆಗ್ತಾ ಇರುತ್ತೆ. ಸೊ ಆ ಶಕ್ತಿನ ಉಳಿತಾಯ ಮಾಡಿ ಅವುಗಳು ಜೇನು ಪ್ರೊಡ್ಯೂಸ್ ಮಾಡ್ಬೇಕಲ್ವಾ, ಅದಕ್ಕೆ ಸುತ್ತಮುತ್ತನೇ ನೀವು ಹೂ ಬಿಡುವಂತ ಗಿಡಗಳು ಇರ್ಬೇಕು. ಸೊ ಕೆಳಗಡೆ ಅಡಿಪೆಟ್ಟಿಗೆ ಮುಖ್ಯ ದ್ವಾರ. ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಸಣ್ಣ ದ್ವಾರನ ಓಪನ್ ಮಾಡಿ ಇಟ್ಕೊಳ್ಳೋ ತರ ಇಡೋದು. ಅದೇ ಜಾಸ್ತಿ ಫ್ಲವರಿಂಗ್ ಸೀಸನ್ ಇರುತ್ತೆ ಅಲ್ವಾ, ಆವಾಗ ಅಥವಾ ಬೇಸಿಗೆ ಕಾಲದಲ್ಲಿ ದೊಡ್ಡ ದ್ವಾರ ಓಪನ್ ಆಗಿರೋ ತರ ಇಟ್ಕೋಬೇಕು. ಮೇಲ್ಗಡೆ ಸಂತಾನೋತ್ಪತ್ತಿ ಕೋಣೆ, ಅದು ಅದ್ರಲ್ಲಿ ಕಲೆಕ್ಟ್ ಆಗಿರೋ ಜೇನು ಜೇನುಗಳಿಗೆ ಮಾತ್ರ, ಮನುಷ್ಯರಿಗೆ ಮುಟ್ಟುವಂಗಿಲ್ಲ. ಅದ್ರ ಮೇಲೆ ಸೇಮ್ ಇದೇ ತರ ಇನ್ನೊಂದು ಸಣ್ಣ ಪುಟ್ಟ ಬಾಕ್ಸ್ ಬರುತ್ತೆ, ಅದರಲ್ಲೂ 8 ಫ್ರೇಮ್ಸ್ ಗಳಿರ್ತವೆ, ಅದು ನಮ್ಗೆ ಬಳಕೆ ಮಾಡೋಕ್ಕೋಸ್ಕರ. ಅದ್ರ ಮೇಲೆ ಮುಚ್ಚಳ. ಸೊ ಇದು ಜೇನು ಪೆಟ್ಟಿಗೆ ಬಗ್ಗೆ. ಇದನ್ನ ಈ ಸ್ಟ್ಯಾಂಡ್ ಮೇಲೆ ಇಡ್ತೇವೆ. ಯಾವುದೇ ಇರುವೆ ಗೆದ್ದಲು ಬರಬಾರ್ದು ಅನ್ನೋ ಒಂದು ಕಾರಣದಿಂದ ಕಬ್ಬಿಣದ ಒಂದು ಸ್ಟ್ಯಾಂಡ್ ಮಾಡ್ಕೊಂಡಿರ್ತೇವೆ, 3 ಕಾಲಿರೋದು. ಇದ್ರ ಮೇಲೆ ಈ ತರ ಆಂಟ್ ವೆಲ್ ಅಂತ ಮಾಡಿರ್ತೇವೆ, ಇರುವೆ ಗುಂಡಿ ಅಂತ. ಇರುವೆಗಳೇನಾದ್ರೂ ಇಲ್ಲಿಂದ ಹತ್ತಿದ್ರೆ ಇದ್ರ ಮೇಲೆ ನೀರಿರುತ್ತೆ. ಸೊ ಇರುವೆಗಳು ಜೇನು ಗೂಡಿಗೆ ರೀಚ್ ಆಗಬಾರ್ದು ಅನ್ನೋ ಕಾರಣದಿಂದ ಈ ಸ್ಟ್ಯಾಂಡ್ ನ ಮಾಡಿರ್ತೇವೆ. 1.5 ಫೀಟ್ ಅಷ್ಟು ಹೈಟ್ ಇದೆ. ಅದ್ರ ಮೇಲೆ ಈ ಜೇನು ಗೂಡನ್ನ ಇಟ್ಟಿರ್ತೇವೆ. ಜೊತೆಗೆ ಜೇನು ಗೂಡು ಸಾಕಾಣಿಕೆ ಮಾಡ್ಬೇಕಾದ್ರೆ ಯೂಸ್ ಆಗೋ ಟೂಲ್ಸ್ ಗಳನ್ನ ದೀಕ್ಷಾ.
ಫೌಂಡೇಶನ್ ಫೋಮ್ ಫೌಂಡೇಶನ್ ಶೀಟ್ಸ್ ಅಂತ ಕರಿತೀವಿ. ಅದು ಮೇಣದಿಂದ ಆಗಿರುತ್ತೆ. ಅದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದ್ರೆ ಅದು ಹೆಕ್ಸಾಗೋನಲ್ ಶೇಪ್. ಈಗ ನೀವೆಲ್ಲ ಜೇನ ಗೂಡನ್ನ ನೋಡಿದಾಗ ನಿಮಗೆ ಹೆಕ್ಸಾಗೋನಲ್ ಶೇಪ್ ಇರುತ್ತೆ. ಆ ಶೇಪ್ ಕರೆಕ್ಟ್ ಆಗಿ ಈ ಫ್ರೇಮ್ಸ್ ಅಲ್ಲಿ ಕರೆಕ್ಟ್ ಆಗಿ ಸ್ಟಿಫ್ ಆಗಿ ಕೂತು ಅದು ಮುಂದೆ ಬೆಳೀಲಿ ಅನ್ನೋದು ಕಾರಣಕ್ಕಾಗಿ ನಾವು ಅದನ್ನ ಯೂಸ್ ಮಾಡ್ತೀವಿ. ಅದ್ರ ನೆಕ್ಸ್ಟ್ ನೈಫ್ ಅನ್ನ ಯೂಸ್ ಮಾಡ್ತೀವಿ. ಅದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದ್ರೆ ನಾವು ಜೇನು ಆಚೆ ತೆಗಿಬೇಕು ಅಂತ ಅಂದಾಗ ನಾವು ಎಕ್ಸ್ಕ್ಲೂಡರ್ಗೆ ಹಾಕ್ತೀವಿ. ಇದ್ರೊಳಗೆ ಹಾಕಿದಾಗ ಅದೇನು ಸೀಲ್ ಆಗಿರುತ್ತೆ ಅಲ್ಲ, ಅದನ್ನ ಸೀಲ್ನ ತೆಗೆದ್ಬಿಟ್ಟು ನಾವು ಇದ್ರೊಳಗೆ ಹಾಕ್ಬಿಟ್ಟು ಅದನ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಜೇನ್ ಎಕ್ಸ್ಟ್ರಾಕ್ಟ್ ಮಾಡಕ್ಕೆ. ಆ ಕ್ಯಾಪ್ ಅನ್ನ ತೆಗಿಯೋದಕ್ಕೋಸ್ಕರ ನಾವು ನೈಫ್ ಅನ್ನ ಯೂಸ್ ಮಾಡ್ತೀವಿ.
ನೆಕ್ಸ್ಟ್ ಇದನ್ನ ನಾವು ಸ್ಮೋಕರ್ ಅಂತ ಕರಿತೀವಿ. ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದ್ರೆ, ಈಗ ನೀವು ಜೇನನ್ನ ತಗೋಬೇಕು ಅಂತ ಹೋದಾಗ ಎಲ್ಲ ಹೊಗೆ ಹಾಕೋದನ್ನ ನೋಡಿದ್ದೀರ. ನಾವು ಈಗ ಇದ್ರಲ್ಲಿ ಯೂಸ್ ಮಾಡೋದ್ರಿಂದ ನಾವೇನ್ ಮಾಡ್ತೀವಿ, ಇಲ್ಲಿ ಓಪನಿಂಗ್ ಇದೆ. ಈ ಓಪನ್ ಒಳಗಡೆ ಕಾಟನ್ ಅಂದ್ರೆ ಹತ್ತಿನ ನಾವು ಸುಟ್ಟು ಬಿಟ್ಟು ಹಾಕ್ತೀವಿ. ಸುಟ್ಟು ಬಿಟ್ಟು ಹಾಕಿದಾಗ ನಮಗೆ ಈ ಮುಂದ್ಗಡೆ ಈ ಹೋಲಿಂದ ನಮಗೆ ಹೊಗೆ ಬರುತ್ತೆ. ಇದನ್ನ ಪ್ರೆಸ್ಸಿಂಗ್ ಮಾಡಿದಾಗ ನಮಗೆ ಹೊಗೆ ಬರ್ತಾ ಹೋಗುತ್ತೆ. ನಾವು ಜೇನ ತಗೋಬೇಕು ಅನ್ನೋ ಕಾರಣದ ಮಾಡ್ಬೇಕಾದ್ರೆ ಅದರಿಂದ ನಮಗೆ ಏನು ತೊಂದರೆ ಆಗ್ಬಾರ್ದು ಅಂತ ನಾವು ಅದ್ ಏನ್ ಮಾಡ್ತೀವಿ, 2-3 ಸರಿ ಹೊಗೆನ ಇದ್ರೊಳಗೆ ಪುಷ್ ಮಾಡಿ ಬಿಡ್ತೀವಿ. ಆವಾಗ ಆ ಜೇನುಗಳು ಶಾಂತ ಆಗ್ಬಿಟ್ಟು ಆಮೇಲೆ ನಾವು ಏನ್ ತೆಗೆದು ನಾವು ಯೂಸ್ ಮಾಡಕ್ಕೆ ಹೆಲ್ಪ್ ಮಾಡ್ತೀವಿ. ಆವಾಗ ಅದರಿಂದ ನಮಗೆ ಏನು ಹಾನಿ ಆಗೋದಿಲ್ಲ. ನೆಕ್ಸ್ಟ್ ಅದು ಬ್ರಷ್. ಅದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ, ಇದನ್ನ ತಗೊಂಡಾಗ ನಾವು ಇಲ್ಲೆಲ್ಲ ಜೇನುಗಳಿರುತ್ತೆ, ಜೇನಿಂದ ಅದನ್ನ ಸಾಫ್ಟ್ ಆಗಿ ಅಂದ್ರೆ ಸ್ಮೂತ್ ಆಗಿ ನಾವು ಆ ಜೇನುಗಳನ್ನ ಆಚೆ ತೆಗೆಯೋದಕ್ಕೋಸ್ಕರ ಅದನ್ನ ನಾವು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಅದನ್ನ ಹೈವ್ ಟೂಲ್ ಅಂತ ಕರಿತೀವಿ. ಅಲ್ಲಿ ಮೇಲ್ಗಡೆ ರೆಡ್ ಕಲರ್ ಅಲ್ಲಿ ಇದೆ ಅಲ್ಲ, ಅದನ್ನ ಹೈವ್ ಟೂಲ್ ಅಂತ ಕರಿತೀವಿ. ಅದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದ್ರೆ, ಇಲ್ಲಿ ನೋಡ್ಬೋದು ನೀವು 8 ಈ ತರ ಕಟ್ಟಿಗೆಗಳನ್ನ ಒಟ್ಟಿಗೆ ಇಟ್ಟಿದ್ದಾರೆ. ಒಟ್ಟಿಗೆ ಇಟ್ಟಾಗ ನಮಗೆ ತೆಗಿಯೋದಕ್ಕೆ ಏನಾದ್ರು ಕಷ್ಟ ಆಯ್ತು ಅಂತಂದ್ರೆ ನಾವು ಅದರಿಂದ ಎತ್ತಿ ಆರಾಮಾಗಿ ಯಾವ್ದಕ್ಕೂ ಹಾನಿ ಆಗದೆ ಇರೋ ತರ ನಾವು ಅದನ್ನ ತೆಗಿಬೋದು. ಜೊತೆಗೆ ಇದನ್ನ ಕ್ಲೀನ್ ಮಾಡೋದಕ್ಕೆ ಕೂಡ ನಾವು ಅದನ್ನ ಯೂಸ್ ಮಾಡ್ಬೋದು. ಅಲ್ಲಿ ಪಿಕ್ಚರ್ ಇದೆ ನೋಡಿ, ತೆಗಿಯೋದಕ್ಕೆ ಕ್ಲೀನ್ ಮಾಡೋದಕ್ಕೆ ಆ ತರ ನಾವು ಅದನ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಅಲ್ಲಿ ಆರೆಂಜ್ ಕಲರ್ ಅಲ್ಲಿ ಕಾಣ್ತಿದೆಯಲ್ಲ, ಅದನ್ನ ನಾವು ಕ್ವೀನ್ ಕೇಜ್ ಅಂತ ಕರಿತೀವಿ. ಕ್ವೀನ್ ಕೇಜ್ ಅನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದ್ರೆ, ಈಗ ಹೊಸ ಬಿ ಹೈವ್ನ ಮಾಡ್ಬೇಕಾದ್ರೆ, ಹೊಸ ಕುಟುಂಬನ ಮಾಡ್ಬೇಕು ಅಂದಾಗ ಹೊಸ ರಾಣಿ ಜೇನನ್ನ ನಾವು ಒಂದು ಹೈವಿಗೆ ಬಿಡ್ತೀವಿ. ಅಲ್ಲಿ ಬಿಟ್ಟಾಗ ಹೊಸ ರಾಣಿ ಇದು ಯಾವ್ದಕ್ಕೂ ಅಷ್ಟು ಪರಿಚಯ ಇರೋದಿಲ್ಲ, ಹೊಸ ರಾಣಿನ ಅದು ಸೇರಿಸ್ಕೊಳ್ಳೋದಿಲ್ಲ. ಆ ಕೇಜೊಳಗೆ ಹಾಕಿ ನಾವು ಇಟ್ಟಾಗ ಅದು ಫೆರಮೋನ್ ಅಂತ ಒಂದು ಪರಿಮಳ ಅಥವಾ ಸುಗಂಧನ ರಿಲೀಸ್ ಮಾಡುತ್ತೆ. ಅದು ಅದಕ್ಕೆ ಪರಿಚಯ ಆದ್ಮೇಲೆ ಅದು ಕ್ವೀನ್ ಅಂತಂದ್ರೆ ರಾಣಿನ ಒಪ್ಕೊಳ್ತವೆ. ಹಾಗಾಗಿ ರಾಣಿನ ಸುರಕ್ಷಿತವಾಗಿ ಇರೋದಕ್ಕೋಸ್ಕರ ನಾವು ಆ ಕ್ವೀನ್ ಕೇಜ್ ಅಂತ ಕರಿತೀವಿ, ಅದನ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಇದು ನಮ್ಮ ಉಪಯೋಗ ಅಂದ್ರೆ ನಮಗೆ ಏನು ಹಾನಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಬಿ ಕಾಸ್ಟ್ಯೂಮ್ ಏನಿದೆ ಅದನ್ನ ನಾವು ಯೂಸ್ ಮಾಡ್ತೀವಿ. ನಾವು ಅದನ್ನ ಜೇನನ್ನ ತಗೋಬೇಕಾದ್ರೆ ಎಲ್ಲ ನಮಗೆ ಚುಚ್ಚಬಾರ್ದು ಅಂತೆಲ್ಲ ಅದಕ್ಕೆ ಯೂಸ್ ಮಾಡ್ತೀವಿ. ಅದು ಹನಿ ಎಕ್ಸ್ಟ್ರಾಕ್ಟರ್ ಅಂತ ನೋಡ್ಬೋದು. ಇಲ್ಲಿ ಈ ಹನಿ ಎಕ್ಸ್ಟ್ರಾಕ್ಟರ್ ಅಲ್ಲಿ ಇಲ್ಲಿ 4 ಚೇಂಬರ್ಗಳಿದಾವೆ. ಇಲ್ಲಿ ಏನ್ ಮಾಡ್ತೀವಿ, ಇದ್ರೊಳಗೆ ಏನಿರುತ್ತೆ ಅಲ್ಲ, ಇಲ್ಲಿ ಕಟ್ ಮಾಡಿ ನಾವು ಏನು ಜೇನ್ ಗೂಡಿರುತ್ತೆ ಅಲ್ಲ, ಅದನ್ನ ತಗೊಬಂದು ಇದ್ರೊಳಗೆ ಹಾಕ್ತೀವಿ. ಆ ಕ್ಯಾಪ್ ನ ನೈಫ್ ಇಂದ ತೆಗಿತೀವಿ, ಆಮೇಲೆ ಇದ್ರೊಳಗೆ ಹಾಕ್ತೀವಿ. ಇದ್ರೊಳಗೆ ಹಾಕಿ ನಾವು ಇದನ್ನ ತಿರುಗಿಸ್ತಾ ಹೋಗ್ತೀವಿ. ಇಲ್ಲಿ ಒಳಗಡೆ ತಿರುಗ್ತೀವಿ. ಹಿಂಗ್ ತಿರುಗಿಸ್ತಾ ಹೋದಾಗ ಅದು ಒಳಗಡೆ ತಿರುಗತ್ತೆ. ಈ ಹೋಲಿಂದ ನಮಗೆ ಬರುತ್ತೆ. ಇದನ್ನ ಯಾಕೆ ಯೂಸ್ ಮಾಡ್ತೀವಿ ಅಂತ ಅಂದ್ರೆ, ಜೇನು ಗೂಡಲ್ಲಿ ನಮಗೆ ಅದ್ರದ್ದು ಮೊಟ್ಟೆ ಮರಿ ಎಲ್ಲ ಇರುತ್ತೆ. ಅದರಿಂದ ಜೇನಿಗೂ ಏನು ಹಾನಿ ಆಗ್ದೇನೆ, ಆ ಮೊಟ್ಟೆ ಮರಿ ಎಲ್ಲ ಅರ್ದು ಜೇನೊಳಗೂ ಸೇರ್ಕೊಳ್ಳದೆ ಕಲುಷಿತ ಆಗ್ದೇನೆ ಶುದ್ಧ ಹನಿ ಬರ್ಬೇಕು ಅಂತ ನಾವು ಈ ತರದನ್ನ ಯೂಸ್ ಮಾಡ್ತೀವಿ. ಇಲ್ಲಿಂದ ಹನಿ ಬರುತ್ತೆ.
Apiculture is the best job ಅಂತ ನಾನು ಹೇಳ್ತೀನಿ. ಅಂದ್ರೆ ನೀವು ಅದನ್ನ ಫಾರ್ಮಿಂಗ್, ನೀವು ಈಗ ರೈತಾಪಿ ಕೆಲಸ ಮಾಡ್ತಿರ್ತೀರ, ಅದ್ರ ಜೊತೆಗೆ ಉಪಕಸುಬಾಗಿ ಅದನ್ನ ಬೆಳೆಸ್ಕೋಬಹುದು. ಯಾಕಂದ್ರೆ ಇದಕ್ಕೆ ನೀವು 10 ನಿಮಿಷನ ಇನ್ವೆಸ್ಟ್ ಮಾಡಿದ್ರೆ ಸಾಕು ದಿನದಲ್ಲಿ. 5 ನಿಮಿಷ ಬೆಳಗ್ಗೆ, 5 ನಿಮಿಷ ಸಂಜೆ. ಏನ್ ಮಾಡ್ಬೇಕು? 5 ನಿಮಿಷ ಬೆಳಗ್ಗೆ, 5 ನಿಮಿಷ ಸಂಜೆ ಅಂದ್ರೆ 5 ನಿಮಿಷ ಬಂದು ಈ ಡಬ್ಬಿ ಓಪನ್ ಮಾಡಿ, ಹೊರಗಡೆ ಮುಚ್ಚಳ ಇರುತ್ತೆ, ಮೇಲ್ಗಡೆ ಜೇನು ಕೋಣೆ ಇರುತ್ತೆ, ಕೆಳಗಡೆ ಸಂಸಾರ ಕೋಣೆ ಇರುತ್ತೆ. ನೀಟಾಗಿ ಬಂದ್ಬಿಟ್ಟು ತೆಗೆದ್ಬಿಟ್ಟು ನೋಡ್ಬೇಕು, ಏನಾದ್ರೂ ಆಗ್ತಿದ್ಯಾ, ಜೇನು ಕಟ್ತಿದ್ಯಾ, ಹುಟ್ಟಲ್ಲಿ ಏನಾದ್ರೂ ಆಗ್ತಿದ್ಯಾ, ಅಥವಾ ಮೇಣ ಇದೆಯಾ ಏನಂತ ಬಂದ್ಬಿಟ್ಟು ನೋಡ್ಬೇಕು, ಇಡ್ಬೇಕು, ಮತ್ತೆ ಕ್ಲೋಸ್ ಮಾಡ್ಬೇಕು, ಹೋಗ್ಬೇಕು. ಇಷ್ಟೇ ನಿಮ್ದು ಕೆಲಸ. ಬೆಳಗ್ಗೆ 5 ನಿಮಿಷ, ಸಂಜೆ 5 ನಿಮಿಷ ಮಾಡ್ಬೇಕು. ಇನ್ ಕೇಸ್ ನೀವು ಬೇಸಿಗೆಯಲ್ಲಿ ಇದನ್ನ ಇಡ್ತಿದ್ದೀರಾ ಅಂತಂದ್ರೆ ಸುತ್ತಮುತ್ತ ಏನಂತಾರೆ ಹೂವಿನ ಗಿಡಗಳಿರಲ್ಲ, ಒಣಗೋಗ್ಬಿಟ್ಟಿರ್ತವೆ, ನೀರಿರಲ್ಲ, ಶಾಖ ಜಾಸ್ತಿ ಆಗಿರುತ್ತೆ, ಒಣಗೋಗುತ್ತೆ. ಆಗ ನೀವೇನ್ ಮಾಡ್ಬೇಕು, ಸಕ್ಕರೆ ಪಾಕ, ಸಕ್ಕರೆ ನೀರನ್ನ ನೀವೇ ಒಂದು ತಟ್ಟೆ ಒಳಗಡೆ ಸಕ್ಕರೆ ನೀರನ್ನ ಕಲಸ್ಬಿಟ್ಟು ಆ ಅಡಿ ಮೇಲ್ಗಡೆ ಹೊರ ಮುಚ್ಚಳ ಅಂತ ಏನಂತೀವಲ್ಲ ಅದ್ರ ಮೇಲ್ಗಡೆ ಎತ್ತಿಟ್ಬಿಟ್ರೆ ಆಯ್ತು. ಅಂದ್ರೆ ಅವಕ್ಕೆ ಹೊರಗಡೆ ಹೋಗೋಷ್ಟು ಏನು ಟೈಮ್ ಇರಲ್ಲ ಅಲ್ವಾ, ಪಾಪ ಸುಸ್ತಾಗಿರುತ್ತೆ. ಮೇಲ್ಗಡೆ ಏನ್ ಸಕ್ಕರೆ ಪಾಕ ಇಟ್ಕೊಂಡಿರ್ತೀರ ಅದನ್ನೇ ಕುಡ್ಕೊಂಡ್ಬಿಟ್ಟು ಅಲ್ಲೇ ಅವು ಇದು ಮಾಡ್ತಾ ಇರ್ತವೆ, ಒಳಗಡೆನೆ ಇರ್ತವೆ. ಇದು ಸಮ್ಮರ್ ಅಲ್ಲಿ ನೀವು ಮಾಡ್ಬೇಕಾಗಿರೋದು, ಬೇಸಿಗೆ ಕಾಲದಲ್ಲಿ. ಇನ್ನು ಉಳಿದಿರೋ ಟೈಮಲ್ಲೆಲ್ಲ ಏನ್ ಗೊತ್ತಾ, ಅವಾಗೆ ಹೋಗ್ಬಿಟ್ಟು ಏನಾದ್ರೆ ಮಕರಂದನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಏನಂತಾರ ಹುಟ್ಟೇನಿರುತ್ತಲ್ಲ, ಈ ಹುಟ್ಟಲ್ಲಿ ಅವ್ರು ಹೇಳಿದ್ರು ಫೌಂಡೇಶನ್ ಕೋಂಬ್ ಶೀಟ್ ನ ನಾವು ಅಟ್ಯಾಚ್ ಮಾಡ್ಬೇಕು ಅಂತ. ನೇಚರ್ ಅಲ್ಲಿ ಇದನ್ನ ನೀವೇನ್ ಬಾಕ್ಸ್ ನೋಡ್ತಿದ್ದೀರಲ್ಲ, ನೈಸರ್ಗಿಕವಾಗಿ ಏನ್ ಜೇನಿನ ಗೂಡು ಇರುತ್ತೆ, ವಿನ್ಯಾಸ ಇರುತ್ತೆ, ಅದನ್ನ ನೋಡ್ಕೊಂಡ್ಬಿಟ್ಟೆ ಇದನ್ನ ಮಾಡಿರೋದು. Humans are not the engineers, ನಾವೇನು ಮಾಡಿಲ್ಲ, ನೇಚರ್ ಅಲ್ಲಿ ಅದು ಆಲ್ರೆಡಿ ಇದೆ, ಅದನ್ನ ನೋಡ್ಕೊಂಡ್ ಅಂದ್ರೆ ನೈಸರ್ಗಿಕವಾಗಿ ಪ್ರಕೃತಿಯಲ್ಲಿ ಏನನ್ನ ನಾವು ನೋಡ್ತೀವಲ್ಲ ಅದನ್ನ ನೋಡ್ಬಿಟ್ಟು ಸೀದಾ ಇವ್ರು ಇದನ್ನ ಮಾಡಿರೋದು. ಇದ್ರಲ್ಲಿ ನಮ್ದು ಏನು ಕೊಡುಗೆ ಏನು ಇಲ್ಲ, ಮನುಷ್ಯರ ಕೊಡುಗೆ ಏನಿಲ್ಲ, ಎಲ್ಲ ಜೇನು ನೊಣಗಳ ಕೊಡುಗೆ ಅವೇ ಮಾಡಿರ್ತವೆ. ನೀವು ಜೇನಿನ ಹುಟ್ಟನ್ನ ನೆಕ್ಸ್ಟ್ ಸಲ ಯಾರಾದ್ರೂ ನೋಡಿದಾಗ ನೋಡಿ, ವಿ ಶೇಪ್ ಅಲ್ಲಿ, ವಿ ಆಕಾರದಲ್ಲಿ ಜೇನಿನ ಹುಟ್ಟು ಗೂಡಿರುತ್ತೆ ಅಲ್ವಾ, ಅದ್ರಲ್ಲಿ ಮೇಲ್ಗಡೆ ಅರ್ಧ ಕರೆಕ್ಟ್ ಅರ್ಧ ಸೀಳಿದ್ರೆ ಮೇಲ್ಗಡೆ ಟಾಪ್ ಪೋರ್ಷನ್ ಭಾಗ, ಮೇಲ್ಗಡೆ ಭಾಗ ಹಳದಿ ಬಣ್ಣದಲ್ಲಿ ಶೈನ್ ಆಗ್ತಾ ಇರುತ್ತೆ. ಅಂದ್ರೆ ಆ ಮೇಲ್ಗಡೆ ಭಾಗದಲ್ಲಿರೋ ಷಟ್ಕೋನಾಕಾರದ ಎಲ್ಲಾ ಪ್ರತಿಯೊಂದು ಸೆಲ್ ಅಲ್ಲಿ, ಕೋಶದಲ್ಲಿ ಅವು ಜೇನುತುಪ್ಪನ ಸಂಗ್ರಹಣೆ ಮಾಡಿರ್ತವೆ. ಅದೇ ಕೆಳಗಡೆ ಭಾಗ ವಿ ಶೇಪ್ ಆಕಾರದಲ್ಲಿ ಏನ್ ಕೆಳಗಡೆ ಇರುತ್ತಲ್ಲ ಅಲ್ಲೆಲ್ಲ ಮೊಟ್ಟೆಗಳು ಬಿಳಿ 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 ಕಾಣ್ತಿರುತ್ತೆ, ಮೊಟ್ಟೆಗಳನ್ನ ಇಟ್ಟಿರ್ತವೆ. ಆ ಸೇಮ್ ಟೆಕ್ನಿಕ್ ನ ಅವ್ರು ತಗೊಬಂದು ಪೆಟ್ಟಿಗೆ ಮಾಡಿರೋದು. ಮೇಲ್ಗಡೆ ಭಾಗ ಏನಂತೀವಿ ನಾನು ಜೇನು ಕೋಣೆ, ಅದನ್ನ ಓನ್ಲಿ ಜೇನುತುಪ್ಪ ಶೇಖರಣೆ ಮಾಡ್ಲಿಕ್ಕೆ, ಅಲ್ಲಿ ಮೊಟ್ಟೆ ಇಡಂಗಿಲ್ಲ ಜೇನು. ಅದೇ ಕೆಳಗಡೆ ಭಾಗದಲ್ಲಿ ಜೇನು ಇಡಂಗಿಲ್ಲ, ಓನ್ಲಿ ಮೊಟ್ಟೆ ಇಡೋದು. ಸೊ ಇದನ್ನೆಲ್ಲ ಅದು ಯಾವಾಗ ಹೇಗ್ ಮಾಡಿರೋದು ಅಂತಂದ್ರೆ ನೈಸರ್ಗಿಕವಾಗಿ ನೀವೇನಾದ್ರೂ ಆ ಕೊಟ್ಟರೆ ಮರದ ಕೊಟ್ರೆ ಅದನ್ನೆಲ್ಲ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಆಲ್ರೆಡಿ ಇದೆ ಅದು, ಅದನ್ನ ತಗೊಬಂದು ಮನುಷ್ಯರು ಇದನ್ನ ಮಾಡ್ಕೊಂಡಿರುವಂತದ್ದು. ಸೊ ಹನಿ ಎಕ್ಸ್ಟ್ರಾಕ್ಟರ್ ನ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ಕೇಂದ್ರಾಭಿಮುಖವಾಗಿ ಅದು ವರ್ಕ್ ಆಗುತ್ತೆ. ಅದು ಹೇಗ್ ವರ್ಕ್ ಆಗುತ್ತೆ ಅಂತಂದ್ರೆ, ಅದನ್ನ ಯಾಕೆ ಮಾಡ್ಬೇಕು ಅಂತ ಅನ್ನೋದಾದ್ರೆ, ಈ ಫೌಂಡೇಶನ್ ಕೋಂಬ್ ಶೀಟ್ ಅಂತ ಅಂದ್ರು ಹೌದಾ, ಷಟ್ಕೋನಾಕಾರದಲ್ಲಿ ಇರುತ್ತೆ. ನೀವು ಅಟ್ಯಾಚ್ ಮಾಡಿಲ್ಲ ಅಂದ್ರೂ ಜೇನುನೊಣಗಳೇ ಅವನ್ನ ಕನ್ಸ್ಟ್ರಕ್ಟ್ ಮಾಡ್ತವೆ. ಇಂಜಿನಿಯರ್ಸ್ ಅವರು ಇಂಜಿನಿಯರ್ಸ್ ತರ ವರ್ಕ್ ಮಾಡ್ತಾರೆ ಜೇನುನೊಣಗಳು. ನೀವು ಕೋಂಬ್ ಫೌಂಡೇಶನ್ ಶೀಟ್ ನ ಮಾರ್ಕೆಟ್ ಇಂದ ತಗೊಂಡ್ ಬಂದು ಅಟ್ಯಾಚ್ ಮಾಡಿಲ್ಲ ಅಂದ್ರೂ ಅವೇ ಮಾಡ್ತವೆ. ಬಟ್ ಟೈಮ್ ಏನಿದೆಯಲ್ಲ, ಅವು ಅದನ್ನ ನೀಟಾಗಿ ಕನ್ಸ್ಟ್ರಕ್ಟ್ ಮಾಡ್ಬೇಕು, ಮನೆ ಕಟ್ಟದಂಗ್ ಕಟ್ಟಬೇಕು. ಟೈಮ್ ತುಂಬಾ ತಗೊಳ್ತವೆ. ನಮಗೆ ಅಷ್ಟು ವೇಟ್ ಮಾಡೋಷ್ಟು ಪೇಷನ್ಸ್ ಇಲ್ಲ. ನಮಗೆ ಇವತ್ತು ಸ್ಟಾರ್ಟ್ ಮಾಡ್ತಿದೀವಿ ಅಂದ್ರೆ ಇನ್ನ 2 ತಿಂಗಳಲ್ಲಿ ಜೇನುತುಪ್ಪ ಬೇಕು, ಹೌದಾ? ಆ ಟೈಮ್ ನ ಸೇವ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಆ ಷಟ್ಕೋನಾಕಾರದ ಹಾಳೆ ಏನಿದೆ ಫೌಂಡೇಶನ್ ಕೋಮ್ ಶೀಟ್, ಅದನ್ನ ನೀವು ಇದಕ್ಕೆ ಅಟ್ಯಾಚ್ ಮಾಡ್ಬೇಕು. ಅದನ್ನ ಆರ್ಟಿಫಿಷಿಯಲಿ ಅವ್ರು ಮಾರ್ಕೆಟ್ ಅಲ್ಲಿ ಮಾಡಿ ಸೇಲ್ ಮಾಡ್ತಾರೆ. ನೀವು ಅದನ್ನ ಅಟ್ಯಾಚ್ ಯಾವಾಗ ಮಾಡ್ತೀರಾ, ಅವಕ್ಕೆ ಕೆಲಸ ಕಡಿಮೆ ಆಗುತ್ತೆ. ಜೇನುನೊಣಗಳಿಗೆ ಆ ಇದನ್ನ ಷಟ್ಕೋನಾಕಾರದ ಕೋಶನ್ನ ಕಟ್ಟೋ ಕೆಲಸ ಕಡಿಮೆ ಆಗುತ್ತೆ. ಅವ್ ಏನ್ ಮಾಡ್ತವೆ, ಓನ್ಲಿ ಹೋಗೋದು, ಜೇನುತುಪ್ಪ ಮಕರಂದ ಕಲೆಕ್ಟ್ ಮಾಡ್ಕೊಳ್ಳೋದು, ಬರೋದು, ಶೇಖರಣೆ ಮಾಡೋದು, ಇಷ್ಟೇ ಮಾಡ್ತವೆ. ಇನ್ ಕೇಸ್ ನೀವೇನಾದ್ರೂ ಫೌಂಡೇಶನ್ ಹಾಳೆ ಅಥವಾ ಷಟ್ಕೋನಾಕಾರದ ಹಾಳೆನ ನೀವು ಅಟ್ಯಾಚ್ ಮಾಡಿಲ್ಲ ಅನ್ನೋದಾದ್ರೆ ಅವು ಫಸ್ಟ್ ಮೇಣದಿಂದ ಅದನ್ನ ಕನ್ಸ್ಟ್ರಕ್ಟ್ ಮಾಡ್ತವೆ. ಅದನ್ನ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಅದಾದ್ಮೇಲೆ ಅವು ಮಕರಂದನ ತಗೊಂಡ್ ಬಂದ್ಬಿಟ್ಟು ಆ ಕೋಶ ಏನಿರುತ್ತೆ ಅದ್ರೊಳಗಡೆ ನೀಟಾಗಿ ಡೆಪಾಸಿಟ್ ಮಾಡುತ್ತೆ. ಅದೆಲ್ಲ ಮಾಡೋದು ಅದು ತನ್ನಿಗೋಸ್ಕರ, ತನ್ನ ಫ್ಯಾಮಿಲಿ, ತನ್ನ ಕುಟುಂಬಕ್ಕೋಸ್ಕರ, ನಮಗೋಸ್ಕರ ಅಲ್ಲ. ನಾವ್ ಅದನ್ನ ಬಳಕೆ ಮಾಡ್ಕೊಳ್ತಿರೋದು ನಮ್ಮ ಕಸುಬಿಗೋಸ್ಕರ, ನಮ್ಮ ಆದಾಯಕ್ಕೋಸ್ಕರ. ನಾವ್ ಸ್ವಾರ್ಥಿಗಳು, ಅವು ನಿಸ್ವಾರ್ಥಿಗಳು. ಓಕೆನಾ? ಸೊ ಅದು ಆ ತರ ವರ್ಕ್ ಮಾಡ್ತಿರುವಂತದ್ದು. ಓಕೆನಾ? ಈ ಪೆಟ್ಟಿಗೆ ಏನಿರುತ್ತಲ್ಲ, ಇದನ್ನ RSK ರೈತ ಸಂಪರ್ಕ ಕೇಂದ್ರಗಳು ಅಥವಾ ಬೇರೆ ಪ್ರೈವೇಟ್ ಇದ್ರ ಒಳಗಡೆನೂ ಕೂಡ ನಿಮಗೆ ತಗೋಬಹುದು. ಆ ಬರೀ ಪೆಟ್ಟಿಗೆ ಏನಿದೆಯಲ್ಲ, ಜೇನುನೊಣಗಳು ಇಲ್ಲದೆ ಇರೋ ಪೆಟ್ಟಿಗೆ ನಿಮಗೆ ಬೇಕು ಅನ್ನೋದಾದ್ರೆ 4,500ಕ್ಕೆ ಆ ಪೆಟ್ಟಿಗೆ ಸಿಗುತ್ತೆ ನಿಮಗೆ. ಗವರ್ಮೆಂಟ್ ಇಂದ ಸಬ್ಸಿಡಿ ಕೂಡ ಇದೆ ಆ ಪೆಟ್ಟಿಗೆ ತಗೊಳಕ್ಕೆ. 50 ರಿಂದ 75% ಪೆಟ್ಟಿಗೆ ಇದು ಕೂಡ ಸಬ್ಸಿಡಿ ಕೂಡ ಕೊಡ್ತಾರೆ. ಇನ್ನೊಂದೇನು, ಜೇನು ನೊಣಗಳ ಸಮೇತ ಬೇಕು ಅಂತ ಅನ್ನೋದಾದ್ರೆ ಅದಕ್ಕೆ 500 ರೂಪಾಯಿ ಮತ್ತೆ ಎಕ್ಸ್ಟ್ರಾ ಕೊಡ್ಬೇಕು, 5,000 ರೂಪಾಯಿ ಆಗುತ್ತೆ ಟೋಟಲ್. ಇನ್ ಕೇಸ್ ನಂಗೆ ಜೇನು ನೊಣ ಬೇಡ, ಯಾರು ಜೇನು ನೊಣ ಬೇಡ ಅಂತ ಅಂತಾರೆ ಅಂತಂದ್ರೆ, ಹಳ್ಳಿಗಳಲ್ಲೆಲ್ಲ ನೀವು ನೋಡಿರ್ತೀರಾ, ಅಂದ್ರೆ ಯಾರಾದ್ರೂ ತುಂಬಾ ಇಂಟ್ರೆಸ್ಟ್ ಈ ಮರದ ಪಟ್ರೆಲೆಲ್ಲ ಏನಾದ್ರು ಸಿಕ್ತು ಅನ್ನೋದ್ರ, ಅದ್ರಲ್ಲಿ ಹ್ಯಾಂಡ್ಲಿಂಗ್ ಮಾಡಿರೋ ಅನುಭವ ಇರೋರು ಯಾರಾದ್ರು ಇದ್ರೆ ಆ ರಾಣಿನ ಅಥವಾ ಮತ್ತೆ ಕೆಲಸಗಾರ ಹುಳುಗಳನ್ನ ತಗೊಂಡ್ ಬಂದ್ಬಿಟ್ಟು ಅವರೇ ಬಾಕ್ಸಿಗೆ ಬಿಟ್ಕೋತಾರೆ. ನನಗೆ ಹೊರಗಡೆಯಿಂದ ಬೇಡ, ಬಾಕ್ಸಿಗೆ ಬಿಟ್ಕೊಂಡು ಅದು ಯಾವಾಗ ರಾಣಿ ಜೇನು ಒಂದ್ ನೂರಾರು ಅಥವಾ ಸಾವಿರಾರು ನೀವು ಕೆಲಸಗಾರ ಹುಳುಗಳನ್ನ ತಗೋಬರ್ತೀರಾ, ನೀವು ನೀಟಾಗಿ ಮೈಂಟೈನ್ ಮಾಡ್ತಿದ್ದೀರಾ, ಏನು ಹೊರಗಡೆಯಿಂದ ಪೆಸ್ಟ್ ಅಥವಾ ಅಟ್ಯಾಕ್ ಇಲ್ಲ, ಏನು ಇಲ್ಲ ಅಂತ ಅನ್ನೋದಾದ್ರೆ, ಇವತ್ತು 1,000 ಇದೆ ಕೆಲಸಗಾರ ಹುಳುಗಳು ಅಂತ ಅನ್ಕೊಳ್ಳಿ, ಇನ್ನೊಂದು ತಿಂಗಳಿಗೆ, ಯಾಕಂದ್ರೆ ಕೆಲಸಗಾರ ಹುಳುವಿನ ಜೀವನ ಚಕ್ರ ಎಷ್ಟು ಅಂತಂದ್ರೆ 6 ವಾರಗಳು, 6 ವಾರಗಳು ಮಾತ್ರ ಬದುಕಿರ್ತಾಳೆ ಅವಳು. ಸೊ ನೀವ್ ಏನಂತಾರೆ 2 ತಿಂಗಳ ನಂತರ ಏನಾಗ್ತದೆ, 1000 ಇರೋದು 2000 ಸಂಖ್ಯೆ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ. ಯಾಕಂದ್ರೆ ರಾಣಿ ಜನ ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡಿ ಎಲ್ಲ ಮಾಡ್ತಿರ್ತಾಳೆ. ಸೊ ಲೈಫ್ ಸೈಕಲ್ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಸೊ ಸಂಖ್ಯೆ ಜಾಸ್ತಿ ಆಗ್ತಿರುತ್ತೆ. ಈ ಬಾಕ್ಸ್ ಕೆಪಾಸಿಟಿ, ಈ ಸಂಸಾರ ಕೋಣೆಯ ಕೆಪಾಸಿಟಿ 1,000ದಿಂದ 2,000 ಅಂತ ತಿಳ್ಕೊಳ್ಳಿ. ಈಗ ಇನ್ ಕೇಸ್ 3,000 ಆಗ್ತಿದೆ ಜೇನು ನೊಣಗಳು. ಸೊ ನೀವ್ ಆಗ ಏನ್ ಮಾಡ್ಬೇಕು, ಇನ್ನೊಂದು 1,000ನ ಇನ್ನೊಂದು ಪೆಟ್ಟಿಗೆಗೆ ಟ್ರಾನ್ಸ್ಫರ್ ಮಾಡ್ಬೇಕು. ನೀವು ಅಲ್ಲೇ ನೀವು ನಿಮ್ಮ ಏನಂತಾರೆ ಇಂಟ್ರೆಸ್ಟ್ ನಾಗ್ಲಿ ಅಥವಾ ನಿಮ್ಮ ಆದಾಯನ ಹೆಚ್ಚು ಮಾಡ್ಕೊಳಕ್ಕೆ ಅದು ಒಂದು ಆಪ್ಷನ್ ಏನಂದ್ರೆ, 2,000 ಇರೋದು 3,000 ಆಗ್ತಿರತ್ತಲ್ವಾ, ಆ 1,000 ಇರೋ ಹುಳಗಳನ್ನ ನೀವು ಇನ್ನೊಂದು ಬಾಕ್ಸಿಗೆ ಶಿಫ್ಟ್ ಮಾಡಿದ್ರೆ ಒಂದ್ ಬಾಕ್ಸ್ ಇರೋದು 2 ಬಾಕ್ಸ್ ಆಯ್ತು.
ಆ ಎರಡು ಬಾಕ್ಸ್ ಅಲ್ಲಿ ಇನ್ನೊಂದ್ 2 ತಿಂಗಳು ಬಿಟ್ಬಿಟ್ಟು ಇನ್ನೆರಡು ಬಾಕ್ಸ್ ಟ್ರಾನ್ಸ್ಫರ್ ಮಾಡಿ, ಎರಡು ಬಾಕ್ಸ್ ಇರೋದು ನಾಲ್ಕು ಬಾಕ್ಸ್. ಸೊ ಹಾಗೆ ಅದನ್ನ ನೀವು ಮಲ್ಟಿಪ್ಲೈ ಮಾಡ್ಕೊಂತ ಹೋಗ್ಬೇಕು. ಒಂದರಿಂದ ಎರಡು ಹೇಗೆ, ಎರಡರಿಂದ ನಾಲ್ಕು ಹೇಗೆ ಅಂತ ಮಲ್ಟಿಪ್ಲೈ ಮಾಡ್ಕೊಂತ ಹೋದ್ರೆ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಅಂದ್ರೆ it's interest based.